ನೀವೇ ಇಮೇಜ್ ಮಾಡಿ, ಈ ಡ್ರೆಸ್ಸು ಯಾವುದೇ ಕಾರಣಕ್ಕೂ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಯಾರೂ ಕೊಡಲ್ಲ. ಯಾಕಂದರೆ ಈ ಬಟ್ಟೆ ಮೀಟ್ರ್ ಬಂದೇ ಮುನ್ನೂರು ರೂಪಾಯಿ ಇರುತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ನೋಡಿ, ಇಷ್ಟು ಲಾಂಗ್ ಟಾಪ್ ನೋಡಿ ಹೇಗಿದೆ ಅಂದ್ಬಿಟ್ಟು. ಅದರಲ್ಲಿ ನಾನೀಗ ವೇರ್ ಮಾಡಿದ್ದೀನಿ, ಇದು ಹೇಗಿದೆ ಅಂತ ನೋಡಿ. ಇದು ಬಂದು raw silk material with hand work. ಇದು ಇದು ಹ್ಯಾಂಡ್ ವರ್ಕು ನಮ್ಮ ಗಾರ್ಮೆಂಟ್ಸಲ್ಲಿ ನಾವೇ ನನ್ನ ನಾನೇ ಮಾಡಿಸಿರೋದು. ಇದು ಡಿಸೈನ್ಸ್ ಕೂಡ ನಾನೇ ಮಾಡಿಸಿದ್ದು. ನಮ್ಮದು ಗಾರ್ಮೆಂಟ್ಸು ಕ್ಲೋಸ್ ಮಾಡಿದ್ವಿ. ಕ್ಲೋಸ್ ಮಾಡಿರೋದ್ರಿಂದ ಸುಮಾರು ಐಟಮ್ಸು ಸ್ಟಾಕ್ ಇತ್ತು. ನಾವೆಲ್ಲ ಹೋಲ್ಸೇಲೇ ಜಾಸ್ತಿ ಕೊಟ್ಟು ಅದರಲ್ಲೂ ಸ್ವಲ್ಪ ಐಟಮ್ಸ್ ಇತ್ತು, ನಾನು ಅಂಗಡಿ ಸೇಲ್ ಮಾಡಿದೆ. ಈಗ ಸ್ಟಾಕು ಕ್ಲಿಯರೆನ್ಸ್ಗೋಸ್ಕರ ಉಳಿದಿರೋ ಐಟಮ್ಸ್ನ ಸೇಲ್ ಮಾಡ್ತಾಯಿದ್ದೀವಿ. ಇದು ಫಸ್ಟಾಗಿ ಬಟ್ಟೆ ನೋಡಿ ಹೇಗಿದೆ ಅಂದ್ಬಿಟ್ಟು. ಬಟ್ಟೆ ಬಂದು ರಾ ಸಿಲ್ಕ್ ಮೆಟೀರಿಯಲ್ಲು, ತುಂಬ ಚೆನ್ನಾಗಿದೆ. ಲಾಂಗ್ ಲಾಂಗ್ ಫ್ರಾಕು ನನ್ನ ಶಾಪಲ್ಲೇ ಸಹ ಒಂದು ಬ್ರಾ ಸೇಲ್ ಕೊಟ್ಟಿದ್ದೋ, ಒಂದು ಮಾಮೂಲಿ ಲೆಗಿನ್ಸು ತೌಸಂಡ್ ಏಯ್ಟ್ ಹಂಡ್ರೆಡ್ವರೆಗೂ ಸೇಲ್ ಮಾಡಿದ್ದೀವಿ. ಸೊ ಹಂಗಾಗಿ ತುಂಬ ಚೆನ್ನಾಗಿ ಬಂತು. ಈಗ ಇನ್ನೂ ಇಷ್ಟು ಸ್ಟಾಕ್ ಇದೆ, ಎಲ್ಲರೂ ಯೂಸ್ ಮಾಡಲಿ ಅಂದ್ಬಿಟ್ಟು ಒಂದು ಕ್ಲಿಯರೆನ್ಸ್ ಸೇಲ್ಗೋಸ್ಕರ ಹಾಕ್ತಾಯಿದ್ದೀವಿ. ನೋಡಿ ಐಟಮ್ಸ್ ಹೆಂಗಿದೆ ಅಂತ ನೋಡಿ, ನೋಡಿ ಹೇಗಿದೆ ಅಂದ್ಬಿಟ್ಟು. ಇದ್ರಲ್ಲಿ ಬಂದು ಎಲ್ಲು ಎಕ್ಸೆಲ್ ಮಾತ್ರ ಇರುತ್ತೆ ಫ್ರೆಂಡ್ಸ್. ಎಲ್ಲು ಎಕ್ಸೆಲ್ ಇದೆ, ಇಷ್ಟೇ ಕಲರ್ಸ್ ಇರೋದು, ಕಲರ್ಸ್ ಜಾಸ್ತಿ ಏನಿಲ್ಲ. ಎಲ್ಲು ಎಕ್ಸೆಲ್ ಇದೆ, ವಿತ್ತು ಸ್ಲೀವ್ಲೆಸ್ ಒಳಗಡೆ ಇರುತ್ತೆ. ಬಟ್ಟೆ ಬಂದು ಒಂದೊಂದು ಇಂಚು ಒಳಗಡೆ ಎಕ್ಸ್ಟ್ರಾ ಇರುತ್ತೆ. ಇದು ಎಕ್ಸೆಲ್. ಈಗ ನಾನು ಯೂಸ್ ಮಾಡಿರೋದು ಎಲ್ ಸೈಜು. ಇನ್ನೂ ಬಟ್ಟೆ ಒಂದು ಇಂಚಿದೆ ಬಿಟ್ಕೊಂಡ್ರೆ ಎಕ್ಸೆಲ್ಲು, ಬಟ್ ಆದರೆ ಯೂಸ್ ಮಾಡ್ಬೋದು. ಸೊ ಹಂಗಾಗಿ ಫ್ರೆಂಡ್ಸ್ ಇಷ್ಟು ಐಟಮ್ಸ್ ಇರೋದ್ರಿಂದ ಟೂ ಡೇಸ್, ಯಾಕಂದರೆ ನಾವು ವೀಡಿಯೋ ಹಾಕಿದ್ರೆ ಒಂದು ದಿನಕ್ಕೆ ಖಾಲಿ ಆಗಿಬಿಡುತ್ತೆ. ಸೊ ಹಂಗಾಗಿ ಯಾರ್ಯಾರು ವೀಡಿಯೋ ನೋಡಿರ್ತೀರಾ, ಯಾರ್ಯಾರು ಫಸ್ಟ್ ಬುಕ್ ಮಾಡ್ಕೋತೀರಾ ಅವರೆಲ್ಲ ನಿಜವಾಗ್ಲೂ ಅದೃಷ್ಟವಂತರು. ಯಾಕಂದರೆ ನೀವೇ ಇಮೇಜ್ ಮಾಡಿ, ಈ ಡ್ರೆಸ್ಸು ಯಾವುದೇ ಕಾರಣಕ್ಕೂ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಯಾರೂ ಕೊಡಲ್ಲ. ಯಾಕಂದರೆ ಈ ಬಟ್ಟೆ ಮೀಟ್ರ್ ಬಂದೇ ಮುನ್ನೂರು ರೂಪಾಯಿ ಇರುತ್ತೆ. ಈ ಬಟ್ಟೆ ಮೀಟ್ರ್ ಬಂದು ಮುನ್ನೂರು ರೂಪಾಯಿ, ಹ್ಯಾಂಡ್ ವರ್ಕು ಯಾಕಂದರೆ ತುಂಬ ಕಾಸ್ಟ್ಲಿ ಇತ್ತು. ಬಟ್ ಒಂದು ಮನುಷ್ಯ ಏಳಿಗೆ ಹಾಕು ಹಾಳಾಕು ಈ ಈ ಡ್ರೆಸ್ಸೇ ಕಾರಣ. ಫ್ರೆಂಡ್ಸ್ ನೋಡಿ, ಇದು ಬಟ್ಟೆ ತುಂಬ ಚೆನ್ನಾಗಿದೆ. ಇದು ಪೈಪಿಂಗು ಇರುತ್ತೆ, ರೆಡ್ ಪೈಪಿಂಗ್ ಇರುತ್ತೆ. ಇಲ್ಲಿ ರೆಡ್ಡು ಲೆಗ್ಗಿನ್ಸ್ ಹಾಕೊಂಡು ನೋಡಿರುತ್ತೆ, ಒಳಗಡೆ ಲೈನಿಂಗ್ ಕೊಟ್ಟಿರ್ತೀವಿ. ಮತ್ತು ಒಂದು ಇಂಚು ಎಕ್ಸ್ಟ್ರಾಸ್ ಬಟ್ಟೆ ಕೂಡ ಬಿಟ್ಟಿರ್ತೀವಿ. ಇದು ಗಾರ್ಮೆಂಟ್ಸಲ್ಲಿ ಓನಾಗಿ ನಾವೇ ಮಾಡಿಸಿರೋದ್ರಿಂದ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಒಂದು ನನ್ನ ಸೆಲೆಕ್ಷನ್ ಪ್ಯಾಟ್ರನ್ ಆಗಿತ್ತು, ಡಿಸೈನ್ಸು ಅಷ್ಟೇ ಮೂವಿಂಗ್ ಬಂತು ಫ್ರೆಂಡ್ಸ್, ಹೇಳೋದಲ್ಲ. ಫಸ್ಟ್ ಫಸ್ಟು ಸ್ಟಾರ್ಟಿಂಗು ಯಾವುದೇ ದೊಡ್ಡ ಅಂಗಡಿಲೂ ನಮ್ಮದೇ ಐಟಮ್ಸು, ನಮ್ಮ ಗಾರ್ಮೆಂಟ್ಸ್ದು ಎಲ್ಲೋದ್ರೂ ನಮ್ಮ ಐಟಮ್ಸೇ ಜಾಸ್ತಿ ಬುಕ್ಕಿಂಗ್ ಬರ್ತಿತ್ತು.
ಬಟ್ ಒಂದು ಏನಾಯಿತು ಅಂದರೆ ನಮಗೂ ಒಂಥರ ದುರಾಸೆನೆ, ಚೆನ್ನಾಗಿ ನಡೀತಿತ್ತು. ನಾವೇನು ಮಾಡ್ತೀವಿ, ಹಿಂಗೆ ನಡೀತದಲ್ಲ ಅಂದ್ಬಿಟ್ಟು ಆದಾಯ ಬಂದಿರೋದೇ ತಗೊಂಡೋಗಿ ಮತ್ತೆ ನಾವೇನು ಮಾಡ್ತೀವಿ, ಹದಿನೈದು ಲಕ್ಷ ರೂಪಾಯಿ ತಾನು ತಾನು ಬಟ್ಟೆ ತಂದ್ಬಿಟ್ಟು ಎಲ್ಲ ಮೆಟೀರಿಯಲ್ಸ್ ಹಾಕ್ತೋ ಮೆಟೀರಿಯಲ್ಸ್ ಹಾಕ್ತೋ ಆಮೇಲೆ ಒಂದು ten percent twenty percent work ಆಯಿತು. ಆ ವರ್ಕ್ ಆಗಿದ್ದು ನಾವು ಅಂಗಡಿಗಳ್ಗೆ ಹಾಕ್ತೀವಿ. ಸಿ ಅರವತ್ತು ದಿನ ಟೈಮ್ ಕೊಡಬೇಕು. ಅರವತ್ತು ದಿನಕ್ಕೆ ಒಂದು ಇಪ್ಪತ್ತೈದು ಪರ್ಸೆಂಟ್ ರೆಡಿ ಮಾಡಿ ಮಾಡಿ ಅಂಗಡಿಗಳಿಗೂ ಹಾಕ್ತೀವಿ. ಸಡನ್ಲಿ ಲಾಕ್ಡೌನ್ ಆಯಿತು. ಹದಿನೈದು ಲಕ್ಷ ರೂಪಾಯಿ ಬಟ್ಟೆ ರೋಲ್ ಹಂಗೆ ಬಿದ್ದವೆ. ಈ ವರ್ಕು ಬಂದು ನಾವು ಚೆನ್ನೈ ಕೊಡಬೇಕು. ಅಂದರೆ ಐನೂರು ಪೀಸು ಒಂದು ಪ್ಯಾಟ್ರಿನ್ ಬಂದರೆ L, X L, double X L, M L X L ನಾಲ್ಕು ಸೈಜ್ ಬರುತ್ತೆ. ಅಷ್ಟಕ್ಕೂ ವರ್ಕು ಎಲ್ಲ ಒಂದೇ ತಾವು ಮಾಡ್ತಿದ್ದೆ ದೊಡ್ಡ ಕಂಪ್ನಿಗಳಲ್ಲೇ. ಅದು ಚೆನ್ನೈಯಲ್ಲಿ ಕೊಟ್ಟಿದ್ದು. ಇದು ತಾನು ತಾನು ಬಟ್ಟೆ ತಂದಿದ್ದು. ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಬಟ್ಟೆ ಕಟ್ ಮಾಡಿ ಸ್ಟಿಚಿಂಗ್ ಮಾಡಿ ರೆಡಿ ಮಾಡಿಸಿದ್ದು. ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಇತ್ತು. ಕರೆಕ್ಟಾಗಿ ಲಾಕ್ಡೌನ್ ಆಯಿತು. ಲಾಕ್ಡೌನ್ ಆದರೆ ಐಟಮ್ಸ್ ಹಾಕಿರೋರು ಅಂಗಡಿ ಕ್ಲೋಸು. ಆಮೇಲೆ ಅಂಗಡಿ ಬಟ್ಟೆ ಎಲ್ಲ ಸ್ಟ್ರಕ್ ಆಯಿತು. ಏನು ಸ್ಟ್ರಕ್ ಆದ್ರೂ ಮೂವತ್ತು ಲಕ್ಷ ಲಾಕ್ಡೌನಲ್ಲಿ ಸಡನ್ನಾಗಿ ತಲೆಗೆ ಬಂತು. ಬರೀ ಎರಡು ತಿಂಗಳು ಮೂರು ತಿಂಗಳಿಗೆ ನಾವೇನು ಗಾರ್ಮೆಂಟ್ಸಲ್ಲಿ ಮಾಡಿದ್ವು ಅಷ್ಟು ದುಡ್ಡು ಎರಡು ತಿಂಗ್ಳಿಗೆ ಹಾಕಬೇಕು ಅಂದಾಗ ನಾವೆಲ್ಲ ಮಿಡ್ಲ್ ಕ್ಲಾಸ್ ಜನ, ಮಧ್ಯವರ್ತಿಗಳು, ಮಧ್ಯವರ್ತಿ ಜನಗಳು ಏನು ಮಾಡೋದು, ಅಡ್ಜಸ್ಟ್ಮೆಂಟ್ ಮಾಡಿ ಏನೋ ತಳ್ದು. ಆದರೆ ಒಂದು ಎಕರೆ ಜಮೀನು ಕಳ್ಕೊಂಡು ಅದೇ ಟೈಮಲ್ಲಿ ನಾಲ್ಕೈದು ವರ್ಷದ ಹಿಂದೆ ಆ ಒಂದು ಜಮೀನು ಬಂದು ಇವತ್ತು ಒಂದು ಕೋಟಿಗಿಂತ ಮೇಲೆ ಹೋಗ್ತಿದೆ. ಬರೀ ಇಪ್ಪತ್ತೈದು ಲಕ್ಷಕ್ಕೇನೋ ಜಮೀನು ಮಾರಿಕೊಂಡು. ಸೊ ಹಂಗಿರುವಾಗ ಈ ಒಂದು ಡ್ರೆಸ್ಸು ನಮಗೆ ಏಳ್ಗೆನೂ ಕೊಡ್ತು, ಹೆಸ್ರೂ ಕೊಡ್ತು, ಬಿಸ್ನೆಸ್ಸು ಆಯಿತು. ಸಡನ್ಲಿಗೆ ಕೊರೋನಾ ಎಫೆಕ್ಟಿಂದ ನಾವು ಮಲ್ಕೊಂಡು ಆ ಕಡೆ. ಹಂಗಿರುವಾಗ ಸುಮಾರು ಡ್ರೆಸ್ಸು ನಾನು ಇಲ್ಲೇ ಎಲ್ಲ ಅಂಗಡಿಗಳಿಗೂ ಹಾಕಿದ್ದು, ಎಲ್ಲ ಹೊರಗಡೆ ಎಲ್ಲ ಹೋಗಿತ್ತು. ನಮ್ಮ ಅಂಗಡಿಲೂ ಕೂಡ ನೂರಾರು ಪೀಸ್ ಸೇಲ್ ಮಾಡಿದ್ದೆ. ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಸೆಟ್ಟೇನೋ ಈ ರಾಕಲ್ಲಿತ್ತು. ಈಗ ಸ್ವಲ್ಪ ನಮ್ಮ ಹುಡುಗಿ ಎಲ್ಲ ತೆಗ್ದಿರೋದ್ರಿಂದ ರೀಸೇಲ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಜೋಡಿಸಿದ್ದೀನಿ. ಇದರಲ್ಲಿ ಬಂದು ಎಕ್ಸೆಲ್ಲು ಎಲ್ ಸೈಜ್ ಮಾತ್ರ ಇರುತ್ತೆ. ಯಾರಿಗಾದರೂ ಬೇಕಾದರೆ ಬುಕ್ ಮಾಡ್ಕೊಳ್ಳಿ. ಆದರೆ ಬುಕ್ ಮಾಡಿಕೊಂಡು ಯೂಸ್ ಮಾಡೋರು ಮಾತ್ರ ನಿಜವಾಗ್ಲೂ ಖುಷಿ ಪಡ್ತಾರೆ. ಬಟ್ಟೆ ನೋಡಿದ್ರೆ ಈ ಪ್ರೈಸ್ಗೆ ಎಲ್ಲೂ ಸಿಗಲ್ಲ. ಯಾರ್ಯಾರು ಬುಕ್ ಮಾಡಿಕೊಂಡು ಯೂಸ್ ಮಾಡ್ತಾರೋ ಅವರು ನಿಜವಾಗ್ಲೂ ಅದೃಷ್ಟವಂತ ಅಂತ ಹೇಳ್ತೀನಿ. ಯಾಕಂದರೆ ಇದು ಡ್ರೆಸ್ಸು ನಾನು ಐದು ವರ್ಷದಿಂದ ಎತ್ತಿಟ್ಕೊಂಡಿದ್ದೀನಿ. ಇದು ನಾನು ಆಲ್ರೆಡಿ ಫಂಕ್ಷನ್ಗಳು ಹಾಕ್ಕೊಂಡು ಹೋಗಿದ್ದೀನಿ, ದೊಡ್ಡ ದೊಡ್ಡ ಫಂಕ್ಷನೆಲ್ಲ ಹಾಕ್ಕೊಂಡಿದ್ದೀನಿ. ಐದು ವರ್ಷದಿಂದ ಇಟ್ಟಿದ್ದೀನಿ ಪ ಇದನ್ನು. ಇದನ್ನು ಮಾ ಇದನ್ನು ಹಾಕ್ಕೊಂಡು ಇದನ್ನ ಬಗ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಂಗೆ ಯಾರಿಗಾದ್ರೂ ಬೇಕಾದರೆ ಇದು ಇನ್ನೂ ಕಲರ್ಸ್ ಇದೆ, ಬಟ್ ಇಷ್ಟೇ ಕಲರ್ಸ್ ಇರೋದು, ಇಷ್ಟೇ ಕಲರ್ಸ್ ಇರೋದು ನೋಡಿ. ಇದು ಬಂದು ಎಕ್ಸೆಲ್ ಸೈಜು. ಎಕ್ಸೆಲ್ ಐತೆ ಅಂದರೆ ಡಬಲ್ ಎಕ್ಸೆಲ್ ಮಾಡ್ಕೋಬೋದು.
ಡಬ ಈಗ ಎಕ್ಸೆಲ್ ಸೈಜ್ ಅಂದರೆ ಡಬಲ್ ಎಕ್ಸೆಲ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಹೇಳೋದೆಲ್ಲ. ನೋಡಿ, ಇದು ಪಿಂಕು, ಮೂರು ನಾಲ್ಕು ಪ್ಯಾಟ್ರನ್ ಬರುತ್ತೆ. ಇದೊಂದು ಡಿಸೈನ್ಸು. ಆಮೇಲೆ ನೋಡಿ, ಇದು ಅಷ್ಟೇನೆ. ಇದಕ್ಕೆ ರೆಡ್ ವೇಲು ಪ್ಯಾಂಟ್ ಬರೋದು. ಈಗ ಅದೆಲ್ಲ ಇಲ್ಲ, ಸಿಂಗಲೇ ಇರೋದು ಈಗ ನಮ್ಮ ಹತ್ರ. ಲಾಂಗ್ ಗೌನು ಟ್ಯಾಗೆಲ್ಲ ಕೊಡಿಸಿದ್ದೆ, ಒಟ್ಟಿನ ಚೆನ್ನಾಗಿ ಮೂವಿಂಗ್ ಬಂತು. ಏನೋ ಅದೃಷ್ಟ ಕೈ ಹಿಡೀಲಿಲ್ಲ. ಎತ್ತ ಸುತ್ತಿ ಪಾರ್ಲರು ನನ್ನ ಏನು ಬಟ್ಟೆ ಅಂಗಡಿ ಇತ್ತು ಅದಕ್ಕೆ ಬಂದು. ಗಾರ್ಮೆಂಟ್ಸಲ್ಲ ನಾನು ಕೈ ಹಿಡ್ದಿದೆ, ಇವತ್ತು ಬೇರೆ ರೇಂಜಲ್ಲಿ ಇರಬೇಕಿತ್ತು. ಆದರೂ ಒಂದು ಜಮೀನು ಕಳ್ಕೊಂಡು ಸ್ವಲ್ಪ ಸಾಲ ಮಾಡಿ ಆ ಸಾಲ ತೀರಿಸಿ ಇವತ್ತು ಒಂದು ಬಿಡದಿಗೆ ನೆಲೆಯಾಗಿ ನಿಂತಿದ್ದೀವಿ ಅಂದರೆ ಆ ರಾಘವೇಂದ್ರನೇ ಕಾರಣ. ಇರಲಿ, ಅದೆಲ್ಲ ಒಂದು ಫ್ಲ್ಯಾಶ್ ಬ್ಯಾಕು, ಏನು ಮಾಡೋಕ್ಕಾಗಲ್ಲ ಜೀವನದಲ್ಲಿ. ಸೊ ಹಂಗಿರುವಾಗ ಫ್ರೆಂಡ್ಸ್, ಇಷ್ಟು ಥರ ಐಟಮ್ಸ್ ಇದೆ ನೋಡಿ ಹೇಗಿದೆ ಅಂದ್ಬಿಟ್ಟು. ಇದು ಅಷ್ಟೇನೆ, ಒಂದೊಂದು ಬಟ್ಟೆನೂ ಸೆಲೆಕ್ಷನ್ ಮಾಡೋಕ್ಕೆ ಹೋದಾಗ ಅಗ್ಲೂರ್ ಹತ್ರ ಹೋಗಿದ್ದೀವಿ ಫ್ರೆಂಡ್ಸ್, ಹೇಳೋದಲ್ಲ. ಅದಕ್ಕೆ ನಾನು ಒಂದು ಏನು ಹೇಳ್ತೀನಿ ಅಂದರೆ, ಯಾರೇ ಬಿಸ್ನೆಸ್ ಮಾಡಬೇಕಾದ್ರೂ, ಈಗ ನನಗೆ ಗೊತ್ತಿರಲಿಲ್ಲ ಗಾರ್ಮೆಂಟ್ಸಲ್ಲಿ ಯಾರೋ ಬಂದು ತಲೆ ಕೆಡಿಸಿದ್ರು ಬಿಸ್ನೆಸ್ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ. ಎಫೆಕ್ಟ್ ತುಂಬ ಎಫೆಕ್ಟ್ ಹಾಕಿ ಮಾಡಿದ್ವಿ, ಆದರೆ ವರ್ಕೌಟ್ ಆಗಲಿಲ್ಲ. ಅಷ್ಟಕ್ಕೆ ನಾವು ಸಾಲಕ್ಕೆ ಸಿಗಾಕೊಂಡ್ವಿ. ಒಂದು ಎಕರೆ ಜಮೀನು ಕಳ್ಕೊಂಡು ಕಳ್ಕೊಂಡ ಒಂಚೂರು ಮಾನ ಮರ್ಯಾದೆನೂ ಹೋಯ್ತು. ಯಾಕಂದರೆ ಐದು ಸಾವಿರ ಕೊಡೋ ಒಬ್ಬ ವ್ಯಕ್ತಿ ಐದೂವರೆಗೆ ಬರೋನು ಮನೆಗೆ, ಐದೂವರೆಗೆ ಬರೋನು. ಅದೇ ನಮ್ಮ ಯಜಮಾನ್ರು ಅವನಿಗೆ ಹದಿನೆಂಟು ಸಾವಿರ ಕೊಟ್ಟು ಎಂಟು ತಿ ಎಂಟು ವರ್ಷ ಬಿಟ್ಟಿದ್ರು. ಐದು ಸಾವಿರ ಕೊಡುವಾಗ ಅವನದು ಪೂರ್ತಿ ಲೆಕ್ಕ ತೆಗ್ದು ಅವನೇ ಕಟ್ಕೊಡಂಗೆ ಮಾಡ್ದು. ನಮ್ಮ ಮನೆಯವ್ರು ಅವತ್ತು ಉಲ್ಟ ಹೇಳಿ ಅವ್ರು ಒಂದು ಸ್ವಲ್ಪ ಅಮೌಂಟ್ ಕೊಡಬೇಕಿತ್ತು, ಒಂದು ಲಕ್ಷ ಏನೋ ಅಮೌಂಟ್ ತೊಗೊಂಡೋಗಿ ಕೊಟ್ಬಿಟ್ಟು ಹದಿನೆಂಟು ಸಾವಿರಕ್ಕೋ ಏನಕ್ಕೋ ಇಷ್ಟು ವರ್ಷದಲ್ಲಿ ಕೊಟ್ಟಿದ್ದೀನಿ, ಬಡ್ಡಿ ಸಮೇತ ಹಾಕಿ ಮೂವತ್ತು ಸಾವಿರ ವಸೂಲು ಮಾಡಿದ್ರು. ಹಂಗಿರುವಾಗ ನಾನೊಂದು ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಯಾರೂ ಸಾಲ ಮಾಡಬೇಡಿ, ಫೈನಾನ್ಸ್ ಮಾಡಬೇಡಿ, ಚೀಟಿ ಮಾಡಬೇಡಿ. ಈ ಮೂರು ಬಿಟ್ಟು ಗೊತ್ತಿಲ್ದಿರೋ ಕೆಲ್ಸಕ್ಕೆ ಕೈ ಹಾಕಬೇಡಿ. ನಿಮ್ಗೇನು ಕೆಲಸ ಗೊತ್ತು ಆ ಕೆಲ್ಸಕ್ಕೆ ಕೈ ಹಾಕಿ ಅಂತ ಹೇಳ್ತಾ, ಈ ಒಂದು ನಮ್ಮ ಶಾಪಲ್ಲಿರೋ ರೀಸನಬಲ್ ಪ್ರೈಸ್ ಐಟಮ್ಸು ಇಷ್ಟು ಥರ ಇದೆ, ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿದೆ. ಇದು ಬಂದು ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ಜಸ್ಟ್ ಆರುನೂರ ತೊಂಬತ್ತೊಂಬತ್ತು. ನಾನೇ ಮಾಡಿದ್ದೀನಿ ಸಾವಿರದ ಎಂಟುನೂರು ಎರಡು ಸಾವಿರ ರೂಪಾಯಿ. ನನ್ನ ಬಟ್ಟೆ ಕೂಲಿ ತಗೊಂಡಿಲ್ಲ, ನನ್ನ ಮನೇಲಿ ಅಂಗಡೀಲಿ ಏನು ಇಟ್ಕೊಳ್ಳೋದು ಅಂದ್ಬಿಟ್ಟು ಯಾರಾದರೂ ಯೂಸ್ ಮಾಡ್ಕೊಳ್ಳಿ ಅಂತ ಕೊಡ್ತಾ ಇರೋದು. ತುಂಬ ಚೆನ್ನಾಗಿದೆ ಐಟಮ್ಸ್, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮದೊಂದು ಚಿಕ್ಕ ಸ್ಟೋರಿ ಹೇಳ್ದೆ, ಯಾರು ಬೇಜಾರು ಮಾಡ್ಕೋಬೇಡಿ. ಹಂಗಿರುವಾಗ ಗಾರ್ಮೆಂಟ್ಸ್ ಅಂದಾಗ ಅದು ಸ್ವಲ್ಪ ಅದು ಹೇಳಲೇಬೇಕು ಅನಿಸ್ತು. ಯಾಕಂದರೆ ಗಾರ್ಮೆಂಟ್ಸಲ್ಲಿ ತುಂಬ ಏರಿಳಿತಗಳು ಬಂತು. ಬಟ್ ಏನಾದ್ರು ಲಕ್ಷ್ಮಿ ನಮ್ಮ ಕೈಗಿಡಿಲಿಲ್ಲ. ಇರಲಿ, ಪರವಾಗಿಲ್ಲ, ಇನ್ನು ಮುಂದಕ್ಕೆ ಹೆಂಗೆ ಹೆಂಗೆ ಆಗುತ್ತೆ ನೋಡೋಣ. ಸೊ ಹಂಗಾಗಿ ಫ್ರೆಂಡ್ಸ್, ಇಷ್ಟು ಐಟಮ್ಸ್ ಇದೆ. ಸುಮಾರು ಇಲ್ಲೊಂದು ಮೂವತ್ತು ಪೀಸ್ ಮೇಲೆ ಐತೆ ಅನ್ಕೋತೀನಿ, ಮೂವತ್ತಿಂದ ನಲ್ವತ್ತು ಪೀಸ್ ಐತೆ. ಯಾರಿಗಾದ್ರೂ ಬೇಕಾದ್ರೆ ಮೂವತ್ತರಿಂದ ನಲ್ವತ್ತೇ ಜನ ಬೇಕಾಗೋದು. ಈ ವಿಡಿಯೋ ಯಾರೇ ನೋಡ್ತಿದ್ದೀರಾ ಫಸ್ಟು ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.